ಭಾರತ ಸಂವಿಧಾನದಲ್ಲಿ ಇನ್ನು ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು, ರಾಜ್ಯ ನಿರ್ದೇಶನ ತತ್ವಗಳನ್ನು ವಿವರಿಸಿ ಎನ್ನುವಂಥದ್ದು. ರಾಜ್ಯ ನಿರ್ದೇಶನ ತತ್ವಗಳ ಮೌಲ್ಯಗಳ ಮಿತಿಗಳನ್ನು ಚರ್ಚಿಸಿ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅಥವಾ ಅವರು ಪ್ರತ್ಯೇಕವಾಗಿ ಸಮಾಜವಾದಿ ತತ್ವಗಳ ಬಗ್ಗೆ, ಗಾಂಧಿವಾದಿ ತತ್ವಗಳು, ಉದಾರವಾದಿ ತತ್ವಗಳನ್ನು ಪ್ರತ್ಯೇಕವಾಗಿ ಕೂಡ ಕೇಳಬಹುದು. ನಾವು ಈಗ ಸಂಪೂರ್ಣವಾಗಿ ರಾಜ್ಯನೀತಿಯ ನಿರ್ದೇಶನ ತತ್ವಗಳ ಬಗ್ಗೆ ತಿಳ್ಕೊಳ್ಳುವ. ಮೊದಲು ರಾಜ್ಯನೀತಿಯ ನಿರ್ದೇಶನ ತತ್ವಗಳು, ರಾಜ್ಯನೀತಿಯ ನಿರ್ದೇಶನ ತತ್ವಗಳ ಬಗ್ಗೆ ತಿಳ್ಕೊಳ್ಳುವ. ಸಂವಿಧಾನದ 4ನೇ ಅಧ್ಯಯನದಲ್ಲಿ ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ಅಳವಡಿಸಲಾಗಿದೆ. ಅದರ ಮುಖ್ಯ ಲಕ್ಷಣಗಳನ್ನು ಸ್ವಲ್ಪ ನೋಡ್ಕೊಳ್ಳುವ. ಈ ತತ್ವಗಳು ಎಲ್ಲ ಸರಕಾರಗಳಿಗೆ ಮತ್ತು ಸರಕಾರಗಳ ಎಲ್ಲ ಸಂಸ್ಥೆಗಳಿಗೆ ಮೂಲಭೂತ ನಿರ್ದೇಶನ ಮತ್ತು ಅವುಗಳನ್ನು ರಾಷ್ಟ್ರದ ಆಡಳಿತದಲ್ಲಿ ಅನುಸರಿಸಬೇಕು. 2, ಸಂವಿಧಾನದ ಪ್ರಸ್ತಾವನೆಯಲ್ಲಿ ವ್ಯಕ್ತವಾಗಿರುವ ತತ್ವಗಳು ಮೂಲಭೂತವಾದವು, ಅವುಗಳನ್ನು ಈಡೇರಿಸಲು ಈ ತತ್ವಗಳನ್ನೆಲ್ಲ ಜಾರಿಯಲ್ಲಿ ತರಬೇಕು ಎಂದು ಸಂವಿಧಾನ ತಿಳಿಸುತ್ತದೆ. 3, ಈ ನಿರ್ದೇಶನ ತತ್ವಗಳನ್ನು ಸರಕಾರಗಳು ಕಡ್ಡಾಯವಾಗಿ ಪಾಲಿಸಬೇಕೆಂದ ನಿರ್ಬಂಧನೆ ಇಲ್ಲ. ಒಂದು ವೇಳೆ ಸರಕಾರ ತನ್ನ ಕಾರ್ಯಾಚರಣೆಯಲ್ಲಿ ಇವುಗಳನ್ನು ಪಾಲಿಸದಿದ್ದರೆ ಯಾವ ಪ್ರಜೆಗೂ ಸರಕಾರದ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಲು ಸಾಧ್ಯವಿಲ್ಲ. ಇವಿಷ್ಟು ರಾಜನೀತಿಯ ನಿರ್ದೇಶನ ತತ್ವದ ಲಕ್ಷಣಗಳಲ್ಲಿ ನಾವು ಕಾಣುವಂಥದ್ದು. ನಮಗೆ ಬೇಕಾಗಿರುವಂಥ ರಾಜನೀತಿಯ ನಿರ್ದೇಶನ ತತ್ವಗಳು. ಇದು ಸಂವಿಧಾನದ ಎಷ್ಟನೇ ವಿಧಿಯಲ್ಲಿ ತಿಳಿಸ್ತದೆ ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಸಂವಿಧಾನದ 4ನೇ ಭಾಗದಲ್ಲಿ 36ರಿಂದ 51ರ ವಿಧಿಯ ತನಕ ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ನಮೂದಿಸಲಾಗಿದೆ. ಸಂವಿಧಾನದ 4ನೇ ಭಾಗದಲ್ಲಿ ರಾಜನೀತಿಯ ನಿರ್ದೇಶನ ಇದೆ ಇರುವಂಥದ್ದು. ಸಂವಿಧಾನದ 4ನೇ ಭಾಗದಲ್ಲಿ ರಾಜ್ಯನೀತಿಯ ನಿರ್ದೇಶನಗಳು ಇರುವಂಥದ್ದು. ಅದರ 36ರಿಂದ 51, 36ನೇ ವಿಧಿಯಿಂದ 51ನೇ ವಿಧಿಯ ತನಕ ನಿರ್ದೇಶನ ತತ್ವಗಳನ್ನು ನಮೂದಿಸಲಾಗಿದೆ. ಅದು ಒಂದು ಸಮಾಜವಾದಿ ತತ್ವ, 2 ಗಾಂಧಿವಾದ ತತ್ವ, 3 ಉದಾರವಾದಿ ತತ್ವ. ಮೊದಲನೆಯದಾಗಿ ಸಮಾಜವಾದಿ ತತ್ವ. ಸಮಾಜವಾದಿ ತತ್ವದಲ್ಲಿ ಯಾವೆಲ್ಲ ವಿಚಾರಗಳಿದೆ, ಅದರಲ್ಲಿ ಅವರು 8 ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ನಾನು ಆ 8 ಪಾಯಿಂಟ್ಸ್ಗಳನ್ನು ನಿಮಗೆ ಹೇಳ್ತಾ ಹೋಗ್ತೇನೆ, ಅರ್ಥ ಮಾಡ್ಕೊಳ್ಳಿ ಯಾವುದೆಲ್ಲ ಬರ್ತದೆ ಎನ್ನುವಂಥದ್ದು. ಸಮಾಜವಾದಿ ತತ್ವ ಅಂತ ಬರುವಂಥದ್ದು ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ ಇದೆಯಲ್ಲ, ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ ಸಮಾಜವಾದಿ ತತ್ವ ಇರುವಂಥದ್ದು. ಇದು ಸಂವಿಧಾನದ 39, 41, 42, 39, 41, 42ನೆಯ ವಿಧಿಯಲ್ಲಿ ಸಮಾಜವಾದಿ ತತ್ವವನ್ನು ಪ್ರತಿಪಾದಿಸ್ತದೆ. ರಾಜ್ಯನೀತಿಯ ನಿರ್ದೇಶನ ತತ್ವದಲ್ಲಿರುವಂತಹ ಸಮಾಜವಾದಿ ತತ್ವವು ಜನರಿಗೆ ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡುವ ಉದ್ದೇಶವನ್ನು ಹೊಂದಿದೆ. ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡುವ ಉದ್ದೇಶವೇ ಸಮಾಜವಾದಿ ತತ್ವದಲ್ಲಿ ಬರ್ತದೆ. ಈ ಒಂದು ತತ್ವವು ಪರಿಣಾಮಕಾರಿಯಾಗಿ ಕಾರ್ಯಗತ ಮಾಡಿದಲ್ಲಿ ಜನತೆಗೆ ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡುವಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಯಾವ ರೀತಿ ಅವರಿಗೆ ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡಬೇಕು? 1, ಸ್ತ್ರೀ ಪುರುಷರಿಗೆಲ್ಲರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ದೊರಕಿಸಿಕೊಡುವುದು. ಅಂದರೆ ಸ್ತ್ರೀ ಪುರುಷರು ಇಬ್ಬರು ಒಂದೇ ಕೆಲಸ ಮಾಡಿದ್ದಾರೆ ಅಂತ ಆದರೆ ಇಬ್ಬರಿಗೂ ಕೂಡ ಒಂದೇ ರೀತಿಯ ಸಂಬಳವನ್ನು ಕೊಡುವಂಥದ್ದು. ಇಲ್ಲದಿದ್ದರೆ ಏನು ಮಾಡ್ತಾರೆ, ಹೆಂಗಸರಿಗೆಲ್ಲ ಕಡಿಮೆ ಸಂಬಳ, ಗಂಡಸರಿಗೆಲ್ಲ ಹೆಚ್ಚು ಸಂಬಳ ಅಂತ ಇರ್ತದಲ್ವಾ. ಆದರೆ ಇಲ್ಲಿ ಸಮಾಜವಾದಿ ತತ್ವದಲ್ಲಿ ಏನು ಹೇಳ್ತಾರೆ ಅಂದರೆ ಹೇಳಿದರೆ, ಈಗ ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ಒಂದೇ ಕೆಲಸವನ್ನು ಕೊಟ್ಟಾಗ ಇಬ್ಬರಿಗೂ ಕೂಡ ಸಮಾನವಾದ ಸಂಬಳವನ್ನು ಕೊಡುವಂಥದ್ದು, ಆ ರೀತಿ ಮಾಡಬೇಕು ಅಂತ ಹೇಳುವಂಥದ್ದು. ಸ್ತ್ರೀ ಪುರುಷರಿಗೆಲ್ಲರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ದೊರಕಿಸಿಕೊಡುವುದು. 2, ಸಂಪನ್ಮೂಲಗಳನ್ನು ಆದಷ್ಟು ಸಮಾನ ರೀತಿಯಲ್ಲಿ ಹಂಚಿಕೆ ಮಾಡುವುದು. ಯಾವುದೇ ರೀತಿಯ ಸಂಪತ್ತುಗಳನ್ನು ಸಮಾನ ರೀತಿಯಲ್ಲಿ ಹಂಚಿಕೆ ಮಾಡುವಂಥದ್ದು. 3, ಐಶ್ವರ್ಯ ಒಂದೇ ಕಡೆ ಕೇಂದ್ರೀಕೃತವಾಗುವುದನ್ನು ತಡೆಗಟ್ಟುವುದು. ಐಶ್ವರ್ಯ ಒಂದೇ ಕಡೆ ಇರುವಂತೆ ಆಗುವುದನ್ನು ತಡೆಗಟ್ಟುವುದು. ಐಶ್ವರ್ಯ ಒಂದೇ ಕಡೆ ಕೇಂದ್ರೀಕೃತವಾಗುವುದನ್ನು ತಡೆಗಟ್ಟುವುದು. 4, ಕಾರ್ಮಿಕರ ಮತ್ತು ಮಕ್ಕಳ ಆರೋಗ್ಯದ ರಕ್ಷಣೆ ಮತ್ತು ಅವರುಗಳ ಶೋಷಣೆಯಾಗದಂತೆ ನೋಡಿಕೊಳ್ಳುವುದು. ಮೊದಲಿಗೆ ಏನು ಮಾಡ್ತಾರೆ, ಕಾರ್ಮಿಕರಿಗೆ ಮತ್ತು ಮಕ್ಕಳಿಗೆ ಆರೋಗ್ಯ ರಕ್ಷಣೆಯನ್ನು ಮಾಡುವುದು, ಅವರಿಗೆ ಯಾವುದೇ ಶೋಷಣೆ ಆಗದಂತೆ ನೋಡಿಕೊಳ್ಳುವಂಥದ್ದು. 5, ಎಲ್ಲರಿಗೂ ಕೂಡ ನೆಮ್ಮದಿಯ ಜೀವನವನ್ನು ನಡೆಸಲು ಜೀವನೋಪಾಯವನ್ನು ದೊರಕಿಸಿಕೊಡುವುದು. ಅಂದರೆ ಕೆಲಸದ ಹಕ್ಕನ್ನು ದೊರಕಿಸಿಕೊಡುವುದು. ಎಲ್ಲರಿಗೂ ನೆಮ್ಮದಿಯ ಜೀವನವನ್ನು ನಡೆಸಲು ಜೀವನೋಪಾಯವನ್ನು ದೊರಕಿಸಿಕೊಡುವುದು, ಅಂದರೆ ಕೆಲಸದ ಹಕ್ಕನ್ನು ದೊರಕಿಸಿಕೊಡುವುದು. 6, ರಾಜ್ಯವು ತನ್ನ ಆರ್ಥಿಕ ಸಾಮರ್ಥ್ಯದ ಮಿತಿಯೊಳಗೆ, ರಾಜ್ಯವು ತನ್ನ ಆರ್ಥಿಕ ಸಾಮರ್ಥ್ಯದ ಮಿತಿಯ ಒಳಗೆ ಎಲ್ಲರಿಗೂ ಕೂಡ ಉದ್ಯೋಗಾವಕಾಶ, ವಿದ್ಯಾಭ್ಯಾಸದ ಅನುಕೂಲತೆಯನ್ನು ಒದಗಿಸಿಕೊಡುವುದು. ರಾಜ್ಯವು ತನ್ನ ಆರ್ಥಿಕ ಸಾಮರ್ಥ್ಯದ ಮಿತಿಯೊಳಗೆ ಎಲ್ಲರಿಗೂ ಕೂಡ ಏನು ಮಾಡ್ತದೆ, ಉದ್ಯೋಗಾವಕಾಶ ಮತ್ತು ವಿದ್ಯಾಭ್ಯಾಸದ ಅನುಕೂಲತೆಯನ್ನು ಒದಗಿಸಿಕೊಡ್ತದೆ. ಇನ್ನು ಪ್ರಾಯ ಆದವರಿಗೆ, ಇಳಿಯ ವಯಸ್ಸಿನವರಿಗೆ, ಅನಾರೋಗ್ಯ, ದೈಹಿಕ ಅನರ್ಹತೆಯನ್ನು ಹೊಂದಿದವರಿಗೆ ಎಲ್ಲ ವಿಧದ ಸಹಾಯವನ್ನು ಮಾಡುವಂಥದ್ದು. 7, ಕನಿಷ್ಠ ದುಡಿಮೆಯ ಅವಧಿ ಮಾಡುವಂಥದ್ದು, ದುಡಿಮೆಗೆ ಸೂಕ್ತವಾದ ವಾತಾವರಣವನ್ನು ಕಲ್ಪಿಸುವುದು, ಜೀವನಕ್ಕೆ ಸಾಕಾಗುವಷ್ಟು ವೇತನ, ವಿಶ್ರಾಂತಿಗೆ ಅವಕಾಶ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅವಕಾಶಗಳು ಎಲ್ಲರಿಗೂ ಕೂಡ ದೊರೆಯುವಂತೆ ಮಾಡುವಂಥದ್ದು. ಕನಿಷ್ಠ ದುಡಿಮೆಯ ಅವಧಿ, ದುಡಿಮೆಗೆ ಸೂಕ್ತವಾದ ವಾತಾವರಣ ಕಲ್ಪಿಸುವುದು, ಜೀವನಕ್ಕೆ ಸಾಕಾಗುವಷ್ಟು ವೇತನ, ವಿಶ್ರಾಂತಿ ಅವಕಾಶ, ಸಾಮಾಜಿಕ ಸಾಂಸ್ಕೃತಿಕ ಅವಕಾಶ ಎಲ್ಲರಿಗೂ ಕೂಡ ಸಿಕ್ಕುವಂತೆ ಮಾಡುವಂಥದ್ದು.
8, ಸೂಕ್ತ ರೀತಿಯಲ್ಲಿ ಕಾನೂನಿನ ಮೂಲಕ ಕಾರ್ಮಿಕರಿಗೆ, ಸೂಕ್ತ ರೀತಿಯಲ್ಲಿ ಕಾನೂನಿನ ಮೂಲಕ ಕಾರ್ಮಿಕರಿಗೆ ಸಂಸ್ಥೆಯ ಆಡಳಿತದಲ್ಲಿ ಭಾಗಿಗಳಾಗುವ ಅವಕಾಶವನ್ನು ಕಲ್ಪಿಸಿಕೊಡುವುದು, ಅವರಿಗೆ ಸಂಸ್ಥೆಯಲ್ಲಿ ಭಾಗಿಗಳಾಗಲಿಕ್ಕೆ ಅವಕಾಶವನ್ನು ಒದಗಿಸಿಕೊಡುವುದು ಮುಂತಾದವುಗಳು ಸಮಾಜವಾದಿ ನಿರ್ದೇಶನಗಳಾಗಿರುವಂಥದ್ದು. ಇವಿಷ್ಟು ಸಮಾಜವಾದಿ ತತ್ವದೊಳಗೆ ಬರ್ತದೆ. ಇನ್ನೊಮ್ಮೆ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಸ್ತ್ರೀ ಪುರುಷರಿಗೆಲ್ಲರಿಗೂ ಸಂವಿಧಾನದ 39, 41, 42ನೇ ವಿಧಿಯಲ್ಲಿ ಸಮಾಜವಾದಿ ತತ್ವವು ಜನರಿಗೆ ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡುವ ಉದ್ದೇಶವನ್ನು ಹೊಂದಿದೆ. ಒಟ್ಟು ಸಂವಿಧಾನದ 4ನೇ ಭಾಗದಲ್ಲಿ 36ರಿಂದ 51ನೇ ವಿಧಿಯ ತನಕ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಅಳವಡಿಸಲಾಗಿದೆ. ಅದರಲ್ಲಿ ಮೊದಲನೇದು ಸಮಾಜವಾದಿ ತತ್ವ, ಜನರಿಗೆ ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡುವಂಥದ್ದು. ಅದು ಸಂವಿಧಾನದ 39, 41, 42ನೆಯ ವಿಧಿಯು ಸಮಾಜವಾದಿ ತತ್ವದ ಬಗ್ಗೆ ಹೇಳ್ತದೆ. ಅದು ಯಾವುದೆಲ್ಲ? ಒಂದು, ಸ್ತ್ರೀ ಪುರುಷರಿಗೆಲ್ಲರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ದೊರಕಿಸಿಕೊಡುವುದು, ಸಂಪನ್ಮೂಲಗಳು ಆದಷ್ಟು ಸಮಾನ ರೀತಿಯಲ್ಲಿ ಹಂಚಿಕೆಯಾಗುವಂತೆ ಮಾಡುವುದು, ಐಶ್ವರ್ಯ ಒಂದೇ ಕಡೆ ಕೇಂದ್ರೀಕೃತವಾಗುವುದನ್ನು ತಡೆಗಟ್ಟುವುದು, ಕಾರ್ಮಿಕರ ಮಕ್ಕಳ ಆರೋಗ್ಯದ ರಕ್ಷಣೆಯನ್ನು ಮಾಡುವಂಥದ್ದು, ಶೋಷಣೆಯಾಗದಂತೆ ನೋಡಿಕೊಳ್ಳುವುದು. 5, ಎಲ್ಲರಿಗೂ ನೆಮ್ಮದಿಯ ಜೀವನವನ್ನು ನಡೆಸಲು ಜೀವನೋಪಾಯವನ್ನು ದೊರಕಿಸಿಕೊಡುವುದು, ಅಂದರೆ ಕೆಲಸದ ಹಕ್ಕನ್ನು ದೊರಕಿಸಿಕೊಡುವುದು. 6, ರಾಜ್ಯವು ತನ್ನ ಆರ್ಥಿಕ ಸಾಮರ್ಥ್ಯದ ಮಿತಿಯೊಳಗೆ ಎಲ್ಲರಿಗೂ ಉದ್ಯೋಗಾವಕಾಶ, ವಿದ್ಯಾಭ್ಯಾಸದ ಅನುಕೂಲತೆಯನ್ನು ಒದಗಿಸಿಕೊಡುವುದು, ಇಳಿ ವಯಸ್ಸಿನವರಿಗೆ, ಅನಾರೋಗ್ಯ, ದೈಹಿಕ ಅಸಮಾನತೆ ಇರುವವರಿಗೆ ಎಲ್ಲರಿಗೆ ಎಲ್ಲ ವಿಧವಾದ ಸಹಾಯವನ್ನು ಮಾಡುವುದು. 7, ಕನಿಷ್ಠ ದುಡಿಮೆಯ ಅವಧಿ, ಕಡಿಮೆಗೆ ದುಡಿಮೆಗೆ ಸೂಕ್ತವಾದ ವಾತಾವರಣ ಕಲ್ಪಿಸುವುದು, ಜೀವನಕ್ಕೆ ಸಾಕಾಗುವಷ್ಟು ವೇತನ, ವಿಶ್ರಾಂತಿಗೆ ಅವಕಾಶ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅವಕಾಶಗಳು ಎಲ್ಲರಿಗೂ ಕೂಡ ದೊರೆಯುವಂತೆ ಮಾಡುವಂಥದ್ದು. 8, ಸೂಕ್ತ ರೀತಿಯ ಕಾನೂನಿನ ಮೂಲಕ ಕಾರ್ಮಿಕರಿಗೆ ಸಂಸ್ಥೆಯ ಆಡಳಿತದಲ್ಲಿ ಭಾಗಿಯಾಗಲು ಅವಕಾಶವನ್ನು ಕಲ್ಪಿಸಿಕೊಡುವುದು ಮುಂತಾದವುಗಳು ಸಮಾಜವಾದಿ ನಿರ್ದೇಶನಗಳಾಗಿವೆ. ಇನ್ನು ಬರುವಂಥ ಎರಡನೇ ಪಾಯಿಂಟ್, ಗಾಂಧಿವಾದದ ತತ್ವಗಳು. ಗಾಂಧಿವಾದದ ತತ್ವ ಸಂವಿಧಾನದ 40, 43, 46, 47, 40, 43, 46, 47, 48ನೆಯ ವಿಧಿಯಲ್ಲಿ ಗಾಂಧೀಜಿಯವರ ಪ್ರಭಾವದಿಂದ ಗಾಂಧಿವಾದದ ತತ್ವಗಳನ್ನು ಹೇಳಲಾಗಿದೆ. ಈ ತತ್ವಗಳಲ್ಲಿ ಏನಿದೆ? 1, ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ಗ್ರಾಮ ಪಂಚಾಯಿತಿಯನ್ನು ರಚಿಸುವುದು. ಗ್ರಾಮ ಪಂಚಾಯಿತಿಯನ್ನು ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ರಚಿಸುವುದು. 2, ಗ್ರಾಮೀಣ ಪ್ರದೇಶಗಳಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಸಹಕಾರಿ ತತ್ವದ ಆಧಾರದ ಮೇಲೆ ಪ್ರಾರಂಭಿಸುವುದು. ಗ್ರಾಮೀಣ ಪ್ರದೇಶದಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಸಹಕಾರಿ ತತ್ವದ ಆಧಾರದ ಮೇಲೆ ಪ್ರಾರಂಭಿಸುವುದು. 3, ಹಿಂದುಳಿದ ಜನರ, ಅದರಲ್ಲೂ ಪ್ರಮುಖವಾಗಿ ಹರಿಜನರು, ಗಿರಿಜನರ ಆರ್ಥಿಕ ಸುಧಾರಣೆಯನ್ನು ಮಾಡಿ ಅವರಿಗೆ ವಿದ್ಯಾಭ್ಯಾಸದ ಅನುಕೂಲ ಅವಕಾಶವನ್ನು ಒದಗಿಸಿಕೊಡುವುದು. ಹಿಂದುಳಿದ ಜನರ, ಅದರಲ್ಲೂ ಹರಿಜನ, ಗಿರಿಜನರ ಆರ್ಥಿಕ ಸುಧಾರಣೆಯನ್ನು ಮಾಡಿ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಅವಕಾಶವನ್ನು ಮಾಡಿಕೊಡುವುದು. 4, ಪಶುಪಾಲನೆ, ಕೃಷಿ ಮುಂತಾದವುಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ವ್ಯವಸ್ಥೆಗೊಳಿಸುವುದು, ಗೋಹತ್ಯೆ ನಿಷೇಧಿಸುವುದು, ಪಾನ ನಿರೋಧ ಮುಂತಾದವನ್ನು ಮಾಡುವಂಥದ್ದು. ಇದು ಗಾಂಧಿವಾದದ ತತ್ವಗಳು. ಸಂವಿಧಾನ 40, 43, 46, 47, 48ನೇ ವಿಧಿಯಲ್ಲಿ ಗಾಂಧೀಜಿಯವರ ತತ್ವಗಳನ್ನು ಅಳವಡಿಸಲಾಗಿದೆ. ಮತ್ತೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ಗ್ರಾಮ ಪಂಚಾಯಿತಿಯನ್ನು ರಚಿಸುವುದು. ಗ್ರಾಮೀಣ ಪ್ರದೇಶಗಳಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಸಹಕಾರಿ ತತ್ವದ ಆಧಾರದ ಮೇಲೆ ಪ್ರಾರಂಭಿಸುವುದು. 3, ಹಿಂದುಳಿದ ಜನ, ಅದರಲ್ಲೂ ಪ್ರಮುಖವಾಗಿ ಹರಿಜನ, ಗಿರಿಜನ ಆರ್ಥಿಕ ಸುಧಾರಣೆ ಮತ್ತು ಅವರಿಗೆ ವಿದ್ಯಾಭ್ಯಾಸದ ಅನುಕೂಲ ಮತ್ತು ಅವಕಾಶಗಳನ್ನು ಒದಗಿಸಿಕೊಡುವುದು. 4, ಪಶುಪಾಲನೆ, ಕೃಷಿ ಮುಂತಾದವುಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ವ್ಯವಸ್ಥೆಗೊಳಿಸುವುದು, ಗೋಹತ್ಯೆ ನಿಷೇಧಿಸುವುದು, ಪಾನ ನಿರೋಧ ಮುಂತಾದವುಗಳನ್ನು ಮಾಡುವಂಥದ್ದು. ಇನ್ನು ಮೂರನೇ ಪಾಯಿಂಟಲ್ಲಿ ಉದಾರವಾದಿ ತತ್ವಗಳು. ಉದಾರವಾದಿ ತತ್ವಗಳು ಸಂವಿಧಾನದ 44, 45, 50 ಮತ್ತು 51ನೇ ವಿಧಿಯಲ್ಲಿ ತಿಳಿಸಲಾಗಿದೆ. ಉದಾರವಾದಿ ತತ್ವವು ಸಂವಿಧಾನದ 44, 45, 50, 51ನೇ ವಿಧಿಯಲ್ಲಿ ತಿಳಿಸಲಾಗಿದೆ. ಇದರ ಮುಖ್ಯ ಪಾಯಿಂಟ್ಸ್ಗಳು: ದೇಶಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡ್ಗಳನ್ನು ಜಾರಿಗೆ ತರುವುದು. ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡ್ಗಳನ್ನು ಜಾರಿಗೆ ತರುವುದು, ನಾಗರಿಕ ಶಾಸನಗಳನ್ನು ಜಾರಿಗೆ ತರುವುದು. 2, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವುದು. ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವುದು. ಸಂವಿಧಾನ ಪ್ರಾರಂಭವಾದ 10 ವರ್ಷಗಳ ಅವಧಿಯಲ್ಲಿ 14 ವರ್ಷದ ವಯೋಮಿತಿಯೊಳಗಿನ ಎಲ್ಲ ಮಕ್ಕಳಿಗೂ ಉಚಿತವಾದ ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ದೊರಕಿಸಿಕೊಡುವುದು. ಸ್ಮಾರಕ ಮತ್ತು ಐತಿಹಾಸಿಕ ಸ್ಥಳಗಳನ್ನು ರಕ್ಷಿಸುವುದು. ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆಯನ್ನು ಕಾಪಾಡಿ ವಿಶ್ವ ಕಾನೂನುಗಳನ್ನು ಗೌರವಿಸುವುದು. ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ ಕಾಪಾಡಿ ವಿಶ್ವ ಕಾನೂನುಗಳನ್ನು ಗೌರವಿಸುವುದು. 6, ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತ ಮಾರ್ಗಗಳ ಮೂಲಕ ಪರಿಹರಿಸಿಕೊಳ್ಳುವುದು. ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತವಾದ ಮಾರ್ಗಗಳ ಮೂಲಕ ಪರಿಹರಿಸಿಕೊಳ್ಳುವಂಥದ್ದು. ಇದು ಸಂವಿಧಾನದ 42ನೆಯ ತಿದ್ದುಪಡಿ ಕೆಲವು ಹೊಸ ನಿರ್ದೇಶನ ತತ್ವಗಳನ್ನು ಸೇರಿಸಿದೆ. 39A ವಿಧಿ ಬಡವರಿಗೆ ಉಚಿತ ಕಾನೂನಿನ ನೆರವು ನೀಡುವುದು. 43ನೆಯ ವಿಧಿಯು ಕೈಗಾರಿಕಾ ಮತ್ತು ಇತರ ಉದ್ಯಮಗಳಲ್ಲಿ ಕಾರ್ಮಿಕರಿಗೆ ಭಾಗಿಯಾಗಲು ಅವಕಾಶ ಕಲ್ಪಿಸುವುದು. 48ನೆಯ ವಿಧಿಯು ಪರಿಸರ ಸಂರಕ್ಷಣೆ ಮತ್ತು ವನ್ಯಜೀವಿಗಳ ಹಾಗೂ ಅರಣ್ಯಗಳ ರಕ್ಷಣೆಯನ್ನು ಮಾಡುವುದು. ಉದಾರವಾದಿ ತತ್ವಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತಾನೆ. ಇದು ಸಂವಿಧಾನದ 44, 45, 50, 51ನೆಯ ವಿಧಿಯಲ್ಲಿ ತಿಳಿಸಲಾಗಿದೆ. ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡ್ಗಳನ್ನು ಜಾರಿಗೆ ತರುವುದು, ಅಂದರೆ ನಾಗರಿಕರ ಶಾಸನ. 2, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವಂಥದ್ದು. ಇನ್ನು 5 ವರ್ಷಗಳ ಅವಧಿಯಲ್ಲಿ 14 ವರ್ಷದ ವಯೋಮಿತಿಯ ಎಲ್ಲ ಮಕ್ಕಳಿಗೆ ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ಕೊಡುವಂಥದ್ದು. ಇನ್ನು ಸ್ಮಾರಕ ಹಾಗೆ ಐತಿಹಾಸಿಕ ಸ್ಥಳಗಳ ರಕ್ಷಣೆಯನ್ನು ಮಾಡುವಂಥದ್ದು. 5, ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆಯನ್ನು ಕಾಪಾಡಿ ವಿಶ್ವದ ಕಾನೂನುಗಳನ್ನು ಗೌರವಿಸುವುದು. 6, ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತವಾದ ಮಾರ್ಗಗಳ ಮೂಲಕ ಪರಿಹರಿಸಿಕೊಳ್ಳುವಂಥದ್ದು. ಇವಿಷ್ಟು ವಿಚಾರಗಳು ನಮ್ಮ ರಾಜ್ಯನೀತಿಯ ನಿರ್ದೇಶನ ತತ್ವಗಳಲ್ಲಿ ಬರ್ತದೆ. ಸಮಾಜವಾದಿ ತತ್ವ, ಗಾಂಧಿವಾದಿ ತತ್ವ ಹಾಗೆ ಉದಾರವಾದಿ ತತ್ವಗಳು. ಇವಿಷ್ಟು ವಿಚಾರಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಅಷ್ಟೇ ಅಲ್ಲದೆ ಅದರ ಜೊತೆಗಾಗಿ ನಿರ್ದೇಶನ ತತ್ವದ ಪ್ರಯೋಜನ ಮತ್ತು ಮಿತಿಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ನಿರ್ದೇಶನ ತತ್ವಗಳ ಪ್ರಯೋಜನಗಳು ಮತ್ತು ಮಿತಿಗಳು ಏನದರ ಪ್ರಯೋಜನಗಳು ಮತ್ತು ಮಿತಿಗಳು ಅಂತ ಹೇಳಿದರೆ, ಈ ತತ್ವಗಳಿಗೆ ಶಾಸನದ ಬೆಂಬಲವಿಲ್ಲ, ನ್ಯಾಯಾಲಯದ ರಕ್ಷಣೆ ಇಲ್ಲದಿರುವುದರಿಂದ ಸಾಕಷ್ಟು ಟೀಕೆ ಕೂಡ ಬಂದಿತ್ತು. ಇದರಲ್ಲಿ ಅನೇಕ ತಜ್ಞರು ಕೆಲವು ಈ ತತ್ವಗಳು ಕೇವಲ ಆಶೋತ್ತರಗಳು ಅಷ್ಟೇ, ಇದು ಯಾವುದೇ ಕೂಡ ಪ್ರಯೋಜನವಾಗಲಿಲ್ಲ ಅಂತ ಹೇಳಿ ಪ್ರಶ್ನಿಸಿದರು. ಅದಾಗಿ ಕೂಡ ಸಂವಿಧಾನದಲ್ಲಿ ಈ ತತ್ವಗಳನ್ನು ಅಳವಡಿಸಿರುವುದನ್ನು ಬಹುತೇಕ ಮಂದಿ ಮೆಚ್ಚಿರುವರು. 1951ರಿಂದ ಇಲ್ಲಿಯವರೆಗೆ ಇವುಗಳನ್ನು ಕಾರ್ಯರೂಪದಲ್ಲಿ ತಂದಿರುವುದು ಇದಕ್ಕೆ ಸಾಕ್ಷಿಯಾಗಿದೆ. ಇದರಲ್ಲಿ ರಾಜ್ಯನೀತಿಯ ನಿರ್ದೇಶನ ತತ್ವದ ಪ್ರಯೋಜನಗಳನ್ನು ಹೊಂದಿದ್ರೂ ಕೂಡ ಕೆಲವೊಂದು ಮಿತಿಗಳಿತ್ತು. ಆ ಮಿತಿಗಳು ಅಂದರೆ ಪಾಯಿಂಟ್ಸಲ್ಲಿ ಕೊಟ್ಟಿದ್ದಾರೆ. ಒಟ್ಟು 3 ಪಾಯಿಂಟ್ಸ್ಗಳಲ್ಲಿ ಮಿತಿಗಳನ್ನು ಕಾಣ್ಬೋದು. ರಾಜ್ಯ ನಿರ್ದೇಶನ ತತ್ವಗಳನ್ನು ಕಾರ್ಯಗತಗೊಳಿಸದೇ ಇದ್ದಾಗ ಅದನ್ನು ಪ್ರಶ್ನಿಸುವ ಹಾಗಿಲ್ಲ.
2, ರಾಜ್ಯನೀತಿಯ ನಿರ್ದೇಶನ ತತ್ವಗಳ ಉಲ್ಲಂಘನೆಯನ್ನು ನ್ಯಾಯಾಂಗದಲ್ಲಿ ಪ್ರಶ್ನಿಸಲು ಸಾಧ್ಯವಿಲ್ಲ. 3, ರಾಜ್ಯ ನಿರ್ದೇಶನ ತತ್ವಗಳು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಿಗೆ ಒಂದು ರೀತಿ ನೈತಿಕ ನಿರ್ದೇಶನವಾಗಿರುತ್ತದೆ. ರಾಜ್ಯ ನಿರ್ದೇಶನ ತತ್ವಗಳು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಿಗೆ ಒಂದು ರೀತಿಯ ನೈತಿಕ ನಿರ್ದೇಶನವಾಗಿರುತ್ತದೆ. ರಾಜ್ಯ ನಿರ್ದೇಶನ ತತ್ವಗಳ ಉಲ್ಲಂಘನೆಯನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಲು ಸಾಧ್ಯವಿಲ್ಲ. ರಾಜ್ಯ ನಿರ್ದೇಶನ ತತ್ವಗಳನ್ನು ಕಾರ್ಯಗತಗೊಳಿಸದೇ ಇದ್ದಾಗ ಇದನ್ನು ಪ್ರಶ್ನಿಸುವಾಗಿಲ್ಲ. ಇದು ಅದರ ಮಿತಿಗಳು. ಯಾವುದೇ ರೀತಿಯ ಪ್ರಶ್ನಿಸುವ ಹಾಗಿಲ್ಲ, ನ್ಯಾಯಾಲಯದಲ್ಲಿ ಕೇಳುವ ಹಾಗಿಲ್ಲ. ಆಮೇಲೆ ಅದನ್ನು ನೈತಿಕ ನಿರ್ದೇಶನ, ಅದು ರಾಜ್ಯ ನೀತಿ ನಿರ್ದೇಶನ ತತ್ವಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಒಂದು ರೀತಿಯ ನೈತಿಕ ನಿರ್ದೇಶನ ಕೂಡ ಆಗಿರ್ತದೆ. ಪ್ರಯೋಜನಗಳು ಅಂತ ಕೇಳಿದರೆ ಎಲ್ಲ ಜನರಿಗೂ ಅದು ಸಹಾಯ ಆಗಿದೆ. ಸಮಾನತೆ ಸಿಕ್ಕಿದೆ, ಉದಾರತೆ ಸಿಕ್ಕಿದೆ, ಆಮೇಲೆ ನಮಗೆ ಎಲ್ಲದಕ್ಕೂ ಕೂಡ ರಕ್ಷಣೆಯಾಗಿದೆ, ತುಂಬ ರೀತಿಯಲ್ಲಿ ಇದು ಪ್ರಾಮುಖ್ಯತೆಯನ್ನು ಹೊಂದಿದೆ, ಅವಶ್ಯಕತೆಗಳನ್ನು ಪೂರೈಸಿದೆ. ಇದನ್ನೆಲ್ಲ ಬರಿತಾ ಹೋಗಿ ನೀವು. ಅಂದರೆ ಯಾವ ರೀತಿ ನಮಗೆ ಪ್ರಯೋಜನ ಆಗಿದೆ ಇಲ್ಲಿ ನೋಡಿ, ಸ್ತ್ರೀ ಪುರುಷರಿಗೆ ಸಹಾಯಕ ಆಗಿದೆ, ಸಮಾನವಾದ ಕೆಲಸ ಕೊಡ್ತಾ ಇದ್ದಾರೆ, ವೇತನ ಸರಿಯಾಗಿ ಸಿಕ್ಕುವಂತೆ ಮಾಡಿದ್ದಾರೆ, ಸಂಪನ್ಮೂಲ ಸರಿಯಾಗಿ ಸಿಕ್ಕುವ ಹಾಗೆ ಮಾಡಿದ್ದಾರೆ, ಐಶ್ವರ್ಯ ಕೂಡ ಎಲ್ಲರಿಗೂ ಸಿಕ್ಕುವ ಹಾಗೆ ಮಾಡಿದ್ದಾರೆ, ಆಮೇಲೆ ನೆಮ್ಮದಿ ಜೀವನ ಸಿಗಲಿಕ್ಕೆ ಉದ್ಯೋಗಾವಕಾಶವನ್ನು ಕೊಡ್ತಾ ಇದ್ದಾರೆ, ವಿದ್ಯಾಭ್ಯಾಸವನ್ನು ಕೊಡಿಸ್ತಾ ಇದ್ದಾರೆ, ಆಮೇಲೆ ಒಂದು ಪಶುಪಾಲನೆ ಆಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟಂತೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಈ ಎಲ್ಲ ವಿಚಾರಗಳನ್ನು ನಾವು ಪ್ರಯೋಜನದಲ್ಲಿ ಬರಿತಾ ಹೋಗಬೇಕು. ಪ್ರಯೋಜನ ಮತ್ತು ಮಿತಿ ಅಂತ ಹೇಳಿದ ಕೂಡಲೇ ನಾವು ಕನ್ಫ್ಯೂಸ್ ಆಗಬಾರ್ದು, ಯಾವುದನ್ನು ಬರೆಯುವುದು ನಾವು ಇದಕ್ಕೆ ಉತ್ತರ ಅಂತ. ನೀವಾಗ ಏನು ಮಾಡಿ, ಎಲ್ಲ ರೀತಿಯ ಉಪಯೋಗವನ್ನು ಬರಿತಾ ಹೋಗಿ. ವಿದ್ಯಾಭ್ಯಾಸಕ್ಕೆ ಉಪಕಾರ ಆಗಿದೆ, ಸ್ತ್ರೀ ಪುರುಷರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಕ್ಕಿದೆ, ಆಮೇಲೆ ಸಂಪನ್ಮೂಲಗಳು ಸಮಾನ ರೀತಿಯಲ್ಲಿ ಹಂಚಿಕೆಯಾಗಿದೆ, ಎಲ್ಲರಿಗೂ ನೆಮ್ಮದಿಯ ಜೀವನಕ್ಕಾಗಿ ಉದ್ಯೋಗ ಸಿಕ್ಕಿದೆ, ಆರೋಗ್ಯದ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ, ಶೋಷಣೆಯಿಂದ ತಡೆಗಟ್ತಾ ಇದ್ದಾರೆ, ಆಮೇಲೆ ಪಶುಪಾಲನೆ, ಕೃಷಿಗೆ ಬೇಕಾದಂಥ ವೈಜ್ಞಾನಿಕ ರೀತಿಯ ವ್ಯವಸ್ಥೆ ಆಗ್ತಾ ಇದೆ, ಗೋಹತ್ಯೆ ನಿಷೇಧ ಆಗುವಂಥದ್ದು, ಪಾನ ವಿರೋಧ ಆಗಿರುವಂಥದ್ದು, ಆಮೇಲೆ ಒಂದೇ ರೀತಿಯ ನಾಗರಿಕ ಶಾಸನ ಆಗಿದೆ, ಸ್ಮಾರಕ, ಐತಿಹಾಸಿಕ ಸ್ಥಳ ಎಲ್ಲ ರಕ್ಷಣೆಯಾಗಿದೆ, ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ ಕಾಪಾಡಿದ್ದಾರೆ, ಎಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸ ಸಿಕ್ಕಿದೆ. ಇದನ್ನೆಲ್ಲ ಪಾಯಿಂಟ್ಸ್ಗಳನ್ನು ನಾವು ಪ್ರಯೋಜನದಲ್ಲಿ ಹಾಕ್ತಾ ಹೋಗಬೇಕು. ಮಿತಿಗಳು ಹೇಳಿದರೆ ಅದನ್ನು ಯಾವುದೇ ರೀತಿ ಯಾರೂ ಕೂಡ ಪ್ರಶ್ನಿಸುವ ಹಾಗಿಲ್ಲ, ನ್ಯಾಯಾಲಯದಲ್ಲಿ ದಾವೆ ಹೂಡುವಂತಿಲ್ಲ, ನ್ಯಾಯಾಲಯದಲ್ಲಿ ಕೇಳುವಂತಿಲ್ಲ. ಇದೆಲ್ಲ ಕೂಡ ಅದರ ಮಿತಿಗಳು. ಆಯ್ತಾ? ಇನ್ನು ಮತ್ತೊಂದು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಮೂಲಭೂತ ಹಕ್ಕುಗಳಿಗೂ ರಾಜನೀತಿಯ ನಿರ್ದೇಶನ ತತ್ವಗಳಿಗೂ ಇರುವ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ.
ಆಗ ನಾವು ಏನು ಬರಿಬೇಕು? ಒಂದು ಮೂಲಭೂತ ಹಕ್ಕುಗಳ ಬಗ್ಗೆ ಬರೀಬೇಕು ಮತ್ತು ರಾಜನೀತಿ ನಿರ್ದೇಶನ ತತ್ವಗಳ ಬಗ್ಗೆ ಬರಿಬೇಕು. ಮೂಲಭೂತ ಹಕ್ಕುಗಳು ಯಾವುದು? ಸಮಾನತೆ ಹಕ್ಕು, ಶೋಷಣೆಯ ವಿರುದ್ಧ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು, ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ರಾಜನೀತಿ ನಿರ್ದೇಶನ ತತ್ವ ಯಾವುದು? ಸಮಾಜವಾದಿ ತತ್ವ, ಉದಾರವಾದಿ ತತ್ವ, ಗಾಂಧಿವಾದಿ ತತ್ವ. ಇದು ಮೊದಲನೆಯ ವ್ಯತ್ಯಾಸಕ್ಕೆ ಬರೆಯಿರಿ. ನಂತರದ ವ್ಯತ್ಯಾಸಕ್ಕೆ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದರೆ ನ್ಯಾಯಾಲಯಕ್ಕೆ ಹೋಗಿ ನಾವು ಅದರ ರಕ್ಷಣೆಯನ್ನು ಕೇಳಬಹುದು. ಆದರೆ ರಾಜನೀತಿ ನಿರ್ದೇಶನ ತತ್ವ ಉಲ್ಲಂಘನೆ ಆದರೆ ನಾವು ನ್ಯಾಯಾಲಯಕ್ಕೆ ಹೋಗುವ ಹಾಗಿಲ್ಲ. ಎರಡನೇ ಪಾಯಿಂಟ್, ಮೂಲಭೂತ ಹಕ್ಕುಗಳು ಉಲ್ಲಂಘಿಸಿದರೆ ನ್ಯಾಯಾಲಯಕ್ಕೆ ಹೋಗಿ ಆ ಹಕ್ಕಿಗೆ ರಕ್ಷಣೆಯನ್ನು ಪಡೆಯಬಹುದು. ಆದರೆ ರಾಜ್ಯನೀತಿಯ ನಿರ್ದೇಶನ ತತ್ವ ಯಾವುದೇ ಉಲ್ಲಂಘನೆ ಆದರೆ ನಮಗೆ ಯಾವುದೇ ರೀತಿಯ ರಕ್ಷಣೆ ಸಿಗುವುದಿಲ್ಲ. ಮೂಲಭೂತ ಹಕ್ಕುಗಳ ಬಗ್ಗೆ ಪ್ರಜೆಗಳು ನಾವುಗಳು ಹೋಗಿ ಯಾವುದೇ ರೀತಿಯ ನ್ಯಾಯವನ್ನು ಕೇಳಬಹುದು. ಆದರೆ ರಾಜನೀತಿಯ ನಿರ್ದೇಶನ ತತ್ವಗಳಲ್ಲಿ ಅದನ್ನು ಪ್ರಶ್ನಿಸುವ ಹಾಗಿಲ್ಲ. ಕೆಲವು ಕರ್ತವ್ಯಗಳನ್ನು ಮಾಡದಂತೆ ಮೂಲಭೂತ ಹಕ್ಕುಗಳು ತಿಳಿಸ್ತದೆ. ಆದರೆ ರಾಜನೀತಿ ನಿರ್ದೇಶನ ತತ್ವಗಳು ಕೆಲವು ಕರ್ತವ್ಯಗಳನ್ನು ಮಾಡಲೇಬೇಕು ಎಂದು ಸೂಚನೆಯನ್ನು ನೀಡ್ತದೆ. ಮೂರು, ಮೂಲಭೂತ ಹಕ್ಕುಗಳು ವ್ಯಕ್ತಿಗಳಿಗೆ ಸಂಬಂಧಿಸಿದೆ. ರಾಜ್ಯನೀತಿಯ ನಿರ್ದೇಶನ ತತ್ವವು ಇಡೀ ಸಮಾಜಕ್ಕೆ ಸಂಬಂಧಿಸಿದೆ. ಮೂಲಭೂತ ಹಕ್ಕುಗಳು ರಾಜಕೀಯ ಪ್ರಜಾಪ್ರಭುತ್ವಕ್ಕೆ ಸಹಾಯಕವಾಗಿದೆ. ಆದರೆ ರಾಜನೀತಿ ನಿರ್ದೇಶನ ತತ್ವಗಳು ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಲು ಸಹಾಯಕವಾಗಿದೆ. ಮೂಲಭೂತ ಹಕ್ಕುಗಳು ರಾಜ್ಯಕ್ಕೆ ಆಜ್ಞೆ ನೀಡುವುದರ ಮೂಲಕ ಪ್ರಜಾಪ್ರಭುತ್ವ ವಿರೋಧಿ ಕೆಲಸಗಳನ್ನು ಮಾಡದಂತೆ ತಡೆಹಿಡಿಯುತ್ತದೆ. ಆದರೆ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ರಾಜ್ಯಕ್ಕೆ ಸ್ಪಷ್ಟವಾಗಿ ಸೂಚನೆ ನೀಡಿ ದೇಶದ ಆರ್ಥಿಕ ಏಳಿಗೆಗೆ, ಸಾಮಾಜಿಕ ಪ್ರಗತಿಗೆ ಹೋರಾಡುವಂತೆ ಆದೇಶವನ್ನು ನೀಡುತ್ತದೆ. ಪ್ರಜೆಗಳು ಮೂಲಭೂತ ಹಕ್ಕುಗಳ ಮೌಲ್ಯ ತಿಳಿದುಕೊಳ್ಳಬೇಕಾದರೆ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸ್ಥಿತಿಗಳು ಅಭಿವೃದ್ಧಿಗೊಳ್ಳಬೇಕು. ದೇಶದ ಅಭಿವೃದ್ಧಿಗೆ ಪೂರಕವಾಗಿರುವ ಈ ತತ್ವಗಳು ಮೂಲಭೂತ ಹಕ್ಕುಗಳ ನಡುವೆ ಘರ್ಷಣೆ ಮತ್ತು ಭಿನ್ನಾಭಿಪ್ರಾಯ ಉಂಟಾಗಬಾರದು. ಇವಿಷ್ಟು ಮೂಲಭೂತ ಹಕ್ಕು ಹಾಗೂ ರಾಜ್ಯನೀತಿಯ ನಿರ್ದೇಶನ ತತ್ವಗಳಿಗೂ ಇರುವ ವ್ಯತ್ಯಾಸಗಳು. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ.